Pratham ನಿನ್ನೆ ಕೂಡ ಸಾಕಷ್ಟು ಗಂಭೀರವಾಗಿ ಮಾತನಾಡಿದ್ರು. ಸೊ ಅಂದ್ರೆ ನೇರವಾಗಿ ಡಿ ಫ್ಯಾನ್ಸ್ ವಿರುದ್ಧ ಕಿಡಿಕಾರಿದ್ರು. ಸೊ Darshan ಅವ್ರು ಬಂದು ಮೌನ ವಹಿಸಬಾರ್ದು, ಕ್ಷಮೆ ಕೇಳಬೇಕು ಅನ್ನುವಂಥದ್ದು ಅಥವಾ ಬುದ್ಧಿ ಹೇಳಬೇಕು ಅನ್ನುವಂಥ ರೀತಿಯಲ್ಲಿ Ramya ಅವರು ಕೂಡ Darshan ಅವರು ಮೌನ ಸರಿಯಲ್ಲ ಅನ್ನುವಂಥ ಮಾತನ್ನು ಹೇಳ್ತಾ ಇರ್ತಕ್ಕಂಥದ್ದು. ಫೈನಲ್ ನಿಮ್ಮ ಮಾತು ಸರ್.
ಸರ್, ರಾಜ್ಯ ಸರ್ಕಾರ ಸುಪ್ರೀಂ ಕೋರ್ಟಲ್ಲಿ ಅಪೀಲ್ ಹಾಕಿದೆ. Darshan ಕೊಟ್ಟು ಬೇಲ್ ಕೊಟ್ಟಿರೋದನ್ನ ಕ್ವಶನ್ ಮಾಡ್ತಾ Ramya ನ FIR ಮತ್ತು ಅದರ ಕಾಂಪ್ಲಯನ್ಸು ಮತ್ತು ಪ್ರಥಮನ್ನ FIR ಮತ್ತು ಅದರ ಕಾಂಪ್ಲಯನ್ಸನ್ನು ಸುಪ್ರೀಂ ಕೋರ್ಟ್ ಮುಂದೆ they have to represent this, that ಈ ವ್ಯಕ್ತಿಗೆ ಬೇಲ್ ಕೊಟ್ಟಿರೋದ್ರಿಂದ ಇವನ ಸುತ್ತಮುತ್ತ ಇರುವಂಥವ್ರು ಅಥವಾ ಇವನ ಇಂಡೈರೆಕ್ಟಾಗೋ ಇಂಡೈರೆಕ್ಟಾಗೋ ಇದೆಲ್ಲ ನಡೀತಾ ಇದೆ, ಅಶಾಂತಿ ಮೂಡ್ತಾ ಇದೆ ಅಂತ ಸುಪ್ರೀಂ ಕೋರ್ಟಿನ ಗಮನಕ್ಕೆ ಇದನ್ನು ತರಬೇಕು. That is what my request is. ಸರ್ಕಾರ ಇದನ್ನು ಮಾಡಿಲ್ಲ ಅಂತಂದ್ರೆ ಮೋಸ್ಟ್ಲಿ ಎಲ್ಲೋ ಒಂದು ಕಡೆ ಸಾಮಾಜಿಕವಾಗಿ ಕಾಂಗ್ರೆಸ್ ಸರ್ಕಾರ ದ್ರೋಹ ಮಾಡ್ತಾ ಇದೆ. ಎಸ್ಪೆಷಲಿ ಸೀಮಂತ್ ಕುಮಾರ್ ಸಿಂಗ್ ಅವರೇ ಈ ಎರಡೂ ಘಟನೆಗಳನ್ನ with a representation from the state government, Karnataka state AG ಏನಿದ್ದಾರೆ ಅವ್ರ ಮುಖಾಂತರ ಸುಪ್ರೀಂ ಕೋರ್ಟಿನ ಏನು ಬೇಲ್ ಕೊಟ್ಟಿರೋ ಪಿಟಿಷನ್ ಏನು ಬಾಕಿ ಇದೆ, ಸೊ ಆ ಪಿಟಿಷನ್ ಅಲ್ಲಿ ಇವೆರಡನ್ನೂ ಇನ್ಸರ್ಟ್ ಮಾಡಬೇಕು along with affidavit. Supreme Court ಗಮನಕ್ಕೆ ಬರಲಿ, ಸುಪ್ರೀಂ ಕೋರ್ಟಲ್ಲಿ ಇದು ರೆಕಾರ್ಡು ಆಗಲಿ, ಸುಪ್ರೀಂ ಕೋರ್ಟ್ ಡಿಸೈಡ್ ಮಾಡಲಿ Darshan ಸಮಾಜದಲ್ಲಿ ಇರೋಕ್ಕೆ ಯೋಗ್ಯನಾ ಅಥವಾ ಜೈಲಲ್ಲಿ ಇರೋಕ್ಕೆ ಯೋಗ್ಯನಾ ಅಂತ ಸುಪ್ರೀಂ ಕೋರ್ಟ್ ಡಿಸೈಡ್ ಮಾಡಲಿ ಸರ್.
ಫೈನಲಿ ಸುಪ್ರೀಂ ಕೋರ್ಟ್ ಅಂದಾಗ ಒಂದು ವಿಚಾರ ನೆನಪಾಗುತ್ತೆ. ಸದ್ಯದಲ್ಲಿಯೇ Darshan ಅವರ ಪ್ರಕರಣದ ವಿಚಾರವಾಗಿ ಸುಪ್ರೀಂ ಕೋರ್ಟ್ನಲ್ಲಿ ತೀರ್ಪಿನ ಟೆನ್ಷನ್ ಕೂಡ ಅವ್ರಿಗೆ ಒಂದು ರೀತಿ ಇರುವಂಥದ್ದು. ನೀವು ಆಸ್ ಎ ಲಾಯರ್ ಆಗಿ ಆ ತೀರ್ಪು ಏನಾಗ್ಬೋದು ಅನ್ನುವಂಥದ್ದು, Darshan ಅವರಿಗೆ ಯಾವ ರೀತಿ ಅದೊಂದು ಪರಿಣಾಮ ಬೀರ್ಬೋದು ಅನ್ನುವಂಥದ್ದು ಸರ್.
ಸರ್, ಈಗ ಸಾಕಷ್ಟು ಜನಕ್ಕೆ ಅದೇ ಕೇಸಲ್ಲಿ ಬೇಲ್ ಸಿಕ್ಕಿದೆ. ಒಂದು ಕ್ಲಾಸಿಕ್ ಎಕ್ಸಾಂಪಲ್ ಅಂತ ದೀಪು, ಮುನ್ರತ್ನ ಅಕ್ಕನ ಮಗ ಅಂತ ಏನು ಹೇಳ್ಕೊಂತಾನೆ A13, ಅವನಿಗೆ ಅಬ್ಜೆಕ್ಷನೇ ಹಾಕಿಲ್ಲ ಪ್ರಾಸಿಕ್ಯೂಷನ್, ಅಲೋ ಮಾಡಿದ್ರು ಬೇಲ್ ಅಪ್ಲಿಕೇಶನ್. ಈತನು ಸುಮ್ಮನೆ ಇದ್ದಿದ್ರೆ ಒಳಗಡೆ ಹೋಗಿ ದಮ್ ಹೊಡಿಯೋದು, ಕಾಲ್ ಮೇಲೆ ಕಾಲು ಹಾಕೊಳ್ಳೋದು, ಅಲ್ಲಿ ಏನೋ ಚೇಷ್ಟೆಗಳು ಮಾಡೋದು, 13 ಜನ ಸಸ್ಪೆಂಡ್ ಆಗೋರೆ ಜೈಲಲ್ಲಿ. ಈ ಅಪ್ಪ ಒಳಗಡೆ ಹೋಗಿ ಹೊರ್ಗಡೆನೂ ನೆಮ್ಮದಿ ಇಲ್ಲ, ಹೊರ್ಗಡೆನೂ ಗನ್ನಿಕ್ಕೋದು, ಧಮಕಿ ಹಾಕೋದು, ಪತ್ನಿಯನ್ನ ಬೈತಾನೆ, ಇಂಡಸ್ಟ್ರಿಯವ್ರನ್ನ ಬೈತಾನೆ, ಗನ್ನಿಕ್ತಾನೆ, ಶೆಡ್ಗೆ ಹೋಯ್ತಾನೆ, ಪಕ್ಕದ ಮನೆಗೆ ಹೋಯ್ತಾನೆ, ಬರೀ ಇದೇ ಕೆಲಸ ಆಯ್ತು. ಅಲ್ಲೂ ಕೂಡ ಇದೇ ಮಾಡ್ಕೊಂಡು 13 ಜನ ಕಳ್ಸೋನೆ, ಬಳ್ಳಾರಿಗೆ ಎತ್ತಿ ಬಿಸಾಕಿದ್ರು. ಆಮೇಲೆ ಗ್ರೌಂಡ್ಸ್, ಸಿ, ನನ್ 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 I might be wrong also, ನನಗನ್ಸಿದ ಪ್ರಕಾರ ಸುಪ್ರೀಂ ಕೋರ್ಟ್ ಏನು ಗ್ರೌಂಡ್ಸ್ನ ಅಬ್ಸರ್ವ್ ಮಾಡ್ತಾ ಇದೆ ಅಂತಂದ್ರೆ, ಈತ ಹೊರಗಡೆ ಬರಲಿಕ್ಕೆ ಈತ ಬಳಸಿದಂಥ ವಿಕ್ಟಿಮೈಸೇಷನ್ ಕಾರ್ಡ್ ಏನು ಅಂತಂದ್ರೆ, ನನಗೆ ಮೈಗೆ ಹುಷಾರಿಲ್ಲ, ಸ್ಪೈನಲ್ ಪ್ರಾಬ್ಲಮ್ ಇದೆ, ಆಪರೇಷನ್ ಮಾಡಿಸ್ಕೊಬೇಕು, ನನಗೆ ಬೇಲ್ ಕೊಡಿ ಅಂತ. So it's ultimately it's a medical bail. So ಇದನ್ನ ಅಫಿಡೇವಿಟ್ ಹಾಕಿ ಗಮನಕ್ಕೆ ತಗೊಂಬಂದು ಕನ್ವಿನ್ಸ್ ಮಾಡಿ ಇಂಟ್ರಿಮ್ ಬೇಲ್ ಆಯಿತು. ಅದಾದ್ಮೇಲೆ ಪರ್ಮನೆಂಟ್ ಬೇಲ್ ಮಾಡ್ಕೊಂಡು ಆಚೆ ಬಂದ. ಆಚೆ ಬಂದಮೇಲೆ ಈತ ಆಪರೇಷನ್ ಮಾಡಿಸ್ಕೊಬೇಕಲ್ವಾ? ಈಗ ನಾವು ಒಂದು ಘನ ನ್ಯಾಯಾಲಯಕ್ಕೆ ಒಂದು ಮನದಟ್ಟು ಮಾಡಿಕೊಟ್ಟಿದ್ವಿ, ನಂಗೆ ಮೈಗೆ ಹುಷಾರಿಲ್ಲ ಅಂತ. ಘನ ನ್ಯಾಯಾಲಯ ಅದನ್ನು ನಂಬಿ ನಿಮಗೆ ಬೇಲ್ ಕೊಟ್ಟಿದೆ. ಅವರು ನಿಮ್ಮನ್ನು ಬಿಲೀವ್ ಮಾಡಿದ್ರು. ಹೊರಗಡೆ ಬಂದಮೇಲೆ ನೀನು ಆಪರೇಷನ್ ಮಾಡಿಸ್ಕೊಂಡಿಲ್ಲ, ಹಂಗಾರೆ ನೀನು ಕೊಟ್ಟಂಥ ಅಫಿಡೇವಿಟ್ಟು ಹೇಳ್ದಂಥ ಮಾತು ಹೈಕೋರ್ಟ್ಗೆ ಸುಳ್ತಾನೆ. ಇದನ್ನೇ ಮೋಸ್ಟ್ಲಿ ಸುಪ್ರೀಂ ಕೋರ್ಟ್ ಹೇಳಿದೆ, ಹೈಕೋರ್ಟ್ ಮಾಡಿದಂಥ ತಪ್ಪು ನಾವು ಮಾಡಲ್ಲ. ಸೊ ಇದನ್ನೇ ಅಬ್ಸರ್ವ್ ಮಾಡಿರ್ಬೋದು ಟು ಗ್ರೇಟ್ ಎಕ್ಸ್ಟೆಂಟ್ ಅಂತ ನನಗನ್ನಿಸ್ತಾ ಇದೆ.